ಇವ್ವ ಇವ್ವ ಇವ್ವ, ಏನು ಹಾರೇವ ಇವ್ವ, ಮನ್ಯಾಗ ಸಾಕು ಸಾಕಾಗಿ ಹೋಗೈತೆ ನೋಡುವ. ಇವತ್ತಂತೂ ಹಬ್ಬ ಅಂದ್ರು ನಾವು ಮನ್ಯಾಗಿಲ್ಲ. ಮಳಿ ಒಂದು ಯಾಕೆ ಹೆಮ್ಮಾಡ್ ಹಾಕೊಂಡ್ ಕುಂತೈತೆ. ನಾವು ಮಾಡಾಗಿದ್ದಕ್ಕೆ ಗೊಂಜಾಳ ತೆನಿ ಮುರಿದು ಹೋಗೋದೆ ಹೊಲ್ದಾಗ ಅಂತಂದ್ರೆ ಹಬ್ಬ ಅಂದ್ರು ಮನ್ಯಾಗಿಲ್ಲ ನೋಡುವ ಇವ. ನಮ್ಮ ಹಿರಿಯ ಮುಂಜಾನೆಗ ಚಾ ಕುಡ್ದು ಹೊಲಕ್ಕೆ ಹೋಗ್ಯಾನ ಬಾಟಿ ಕೊಯ್ಯಾಕ. ಆಕಳ ಸಗಣಿ ಬೆಳೆದ್ನಿ, ಹಾಲು ಹಿಂಡಿನಿ, ಎಲ್ಲ ಮಾಡ್ಕೊಡ್ದು ಸಾಕು ಸಾಕಾಗಿ ಹೋತ್ ನೋಡುವ ಇವ ಇವ ಅಂತ. ಅವ ಈಗ ಬರ್ತಾನ 9 ಗಂಟೆಗೆ. ಮತ್ತು ನಾನು ರೊಟ್ಟಿ ಕಟ್ಕೊಂಡು ತಯಾರಾಗಬೇಕು ಹೊಲಕ್ಕೆ ಹೋಗಾಕ.
ಏ, ಏನು ಮಾಡಾತಿ ನೀನು? ನಾ ಅಲ್ಲಿ ಒಳಗದಾಳ ಅಂತಂದು ಒಳಗೆ ಒದ್ರಾಕತ್ತಿದ್ನಿ. ಅಲ್ಲೇ ಮರ್ಕ್ಯಾಂಚಾರ ಒಂದು ಇಬ್ರು ಗಂಡ್ಮಕ್ಳು ಬರ್ತೇನೆ ಅಂದಾರ. ಅವ್ರನ್ನ ಕರ್ಕೊಂಡು ನಾನು ಆ ಹೊಲ್ದಾಗ ಬಾಟಿ ಕೊಯ್ತೇನಿ. ಮತ್ತು ನೀನು ಈ ಇದು ದಾರಿ ಮ್ಯಾಗಿನ ಹೊಲ್ದಾಗ ನೀವು ತೆನಿ ಮುರಿರಿ. ನಡಿ, ಆಗಿಲ್ಲ ನಿಂದು ಇನ್ನೂ? ಆ ಹೊಲಕ್ಕೆ ಹೋಗಿ ಹೊಲ್ದಾಗ ಹೊಳ್ ಬಂದ್ರೂ ಇನ್ನೂ ನಿಂದು ಹೊರೆನ ಆಗಿಲ್ಲ.
ಅಲ್ಲ, ನೀ ಏನು ನೋಡುದನೇ ಇಲ್ಲ ಬಿಡ. ಮಾಡಿದ್ದು ನೋಡುದಿಲ್ಲ, ಮಟ್ಟದು ನೋಡುದಿಲ್ಲ. ಒಟ್ಟು ನಾನು ಬೈದೊಂದು ಬಿಟ್ರೆ ಏನು ಗೊತ್ತಿಲ್ಲ ನಿನಗೆ. ಅಲ್ಲ, ಎಲ್ಲ ಬಿಟ್ಕೊಟ್ಟು ಹಂಗೆ ಹೋಗಿದಿ, ಸಡ್ಡಿನ ಕದಾ ತೆಗ್ದಿಲ್ಲ. ಇಲ್ಲೇ ದನಕ ದಬರಿ ಇಟ್ಟು ಸಗಣ ಬಳ್ದು ಹಾಲು ಹಿಂಡ್ಕೊಂಡು ಒಳಗೆ ಹೋಗಿ ರೊಟ್ಟಿ ಪಲ್ಯ ಮಾಡ್ಕೊಂಡು ಇಲ್ಲಿ ಬಂದೆ ನಮ್ಮ ಮೊಸರು ನೀ ಬಕೆಟ್ ಇಡಾಕಿ ಈಗ.
ತಗೋ, ಅದನ್ನು ಹೇಳಾಕತ್ತೆ ಬಿಟ್ಲ ನೋಡು, ಅದನ್ನು ಹೇಳುದನ ಮಾಡಿದ್ದು. ನಡಿ ನಡಿ, ಆ ನೀರು ತುಂಬ ನಡಿ. ಒಂದು ಕ್ಯಾನ ನೀರು ತುಂಬ್ಕೊ, ಎರಡು ಕುಡ್ಗೋಲು ತೊಗೋರಿ. ಮತ್ತು ನೀವು ಈ ಹೊಲ್ದಾಗ ತೆನಿ ಕೊಯ್ಯಿರಂತೆ. ನಾನು ಅಲ್ಲೇ ಅವ್ರ ಒಂದಿಬ್ಬರನ್ನ ಕರ್ಕೊಂಡು ಬಾಟಿ ಕೊಯ್ತೇನೆ ಅದನ್ನು. ನಡಿ, ಮಾಡಾಗೈತಿ. ಮತ್ತು ತೆನಿ ನಾವು ಹೊಳಿಸಿ ಹಾಕ್ಬೇಕು, ಮೆಳಿ ಬರ್ತಾವೆ, ಡ್ಯಾಮೇಜ್ ಆಕಾವ, ಕಾಳು ಕರ್ಗಕ್ಕಾವು. ನಡೀರಿ. ಗಿರ್ಜಕ್ಕ, ಮನ್ಯಾಗ ಇರ್ತೀಯೇನ ಇವತ್ತು? ಯಾಕ ಹೊತ್ತಾಗೈತಲ್ಲ, ಹೊಲಕ್ಕೆ ಹೋಗೋದ್ರ ಇಟ್ಟೊತ್ತಿಗೆ ಅಲ್ಲೇ ಹೋಗಿದ್ರಿ, ಮನ್ಯಾಗ ಇರ್ತೀರನ ಇವತ್ತ?
ಬಾ ಸುವರ್ಣಿ, ಎಲ್ಲ ಏನು ಮಾಡ್ಬೇಕು? ಮುಂಜಾನೆಗ ನಸಿನ್ಯಾಗ ನಮ್ಮ ಹಿರಿಯ ಹೊಲಕ್ಕೆ ಹೋಗಿದ್ನವ. ನಾನು ಎಲ್ಲ ಆಕಳ ಹೊರೆ ಮಾಡ್ಕೊಂಡು ಅಡುಗೆ ಮಾಡ್ಕೊಕೊಡ್ದೆ. ಈ ಎಳೆ ಆಗೈತಿ. ಮತ್ತೆ ಈಗ ಬಂದ ನಾ ಉಂಡು ರೊಟ್ಟಿ ಕಟ್ಕೊ ಹೋಗು ಅನ್ನಕತ್ತಾನ ಇವ. ನಾ ಎಲ್ಲಿ ಮನ್ಯಾಗ ಇರೋದಕತ್ ನಾನು ಹಂಗೆ ಹೋಗೋದ ನಮ್ಮ ಹೊಲಕ್ಕೆ ಹೊಂಟೇನಿ. ಏಕ ನೀವು ಮನ್ಯಾಗದಿರನ?
ಅಯ್ಯೋ, ನಾ ಎಲ್ಲಿ ಮನ್ಯಾಗ ಇರ್ಬೇಕ? ನಮ್ಮ ಅತ್ತಿ ನಾನು ಉಳ್ಳಾಗಡ್ಡಿ ಹೆಚ್ಚಾಕ ಹೋಗಂತ ಹೇಳ್ಯಾಳ. ನಾನು ವಾರೆ ಮಾಡಿಕೊಂಡು ಈಗ ಉಳ್ಳಾಗಡ್ಡಿ ಹೆಚ್ಚಾಕ ಹೊಂಟೇನಿ. ಮತ್ತು ಈ ತಿಂಗಳ ರೊಕ್ಕ ತುಂಬೋದು ಲೇಟ್ ಆತಲ್ಲೇವ ನಿಮ್ಮದು. ನೀವು ತುಂಬಾಕ ಬರಲಿಲ್ಲಲ್ಲ. ಎಲ್ಲರೂ ರೊಕ್ಕ ಜಮಾ ಆಗ್ಯಾವು, ನನ್ನ ಅಂತೇಳಿ ಹಂಗೆ ಅದಾವು, ನೀವು ಬರಲೇ ಇಲ್ಲ. ಅದಕ್ಕೆ ಕೇಳಾಕ ಬಂದೆ ನಾನು.
ಇಲ್ಲ, ನಂತಲ್ಲಿ ರೊಕ್ಕನೇ ಇಲ್ಲ ಬಿಡಲೆ. ಈಗ ಬ್ಯಾಂಕಿಗೆ ಹೋಗಿ ಇಲ್ಲಿರ ಕುಮ್ಮನಾರ್ ಮನೆಗೆ ಹೋಗಿ ತೆಗೆಸ್ಕೊಂಬರೋ ಮಟ ರೊಕ್ಕಿಲ್ಲ. ಗುಂಪು ತುಂಬಾಕಾರ ಇವ್ ನಮ್ಮ ಹಿರಿಯ ರೊಕ್ಕ ಕೊಡಂಕುಲೇವ. 2 ದಿನ ಬ್ಯಾಂಕ್ ಸೂಟಿ ಎಲ್ಲ, ಶನಿವಾರ ಐತ್ಯಾರ, ಅದಕ್ಕೆ ಬಂದಿಲ್ಲ ನಾನು. ಸೋಮವಾರ ದಿವಸ ರೊಕ್ಕ ತೆಗೆಸ್ಕೊಂಡು ಗುಂಪು ತುಂಬಿ ಬರೋಣಂತ ತಗೋರ.